ಪಾಪ ದ್ವಾರಕೀಶ್ ಲೊಚಗುಟ್ಟಿದ್ರು ಅವರು. ಆ ಲೊಚಗುಟ್ಟುವಿಕೆ ಕೇವಲ ಶಬ್ದ ಆಗಿರಲಿಲ್ಲ, ಅದು ಹೃದಯಾಂತರಾಳದಿಂದ ಬಂದಿದ್ದು. ಎಂತಹ ಸಾಹಸಿಗರು ಮತ್ತೆ ಉದ್ಗರಿಸಿದರು. ಕನ್ನಡ ಚಿತ್ರರಂಗದಲ್ಲಿ ಹಲವು ಮೊದಲುಗಳ ಮಾಡಿದವರು, ಅದ್ಭುತ ಕಲಾವಿದ, ಸಾಹಸಿ ನಿರ್ಮಾಪಕ, ನಿರ್ದೇಶಕ ಕೂಡ. ಹತ್ತಾರು ಕಲಾವಿದರನ್ನ ಬೆಳಕಿಗೆ ತಂದವರು. ನೆನಪಿಸಿಕೊಂಡ್ರು ಮೇಯರ್ ಮುತ್ತಣ್ಣನ್ನ. ಸಿದ್ದಲಿಂಗಯ್ಯನವರಂತಹ ಪ್ರತಿಭಾವಂತರಿಗೆ ನಿರ್ದೇಶನಕ್ಕೆ ಅವಕಾಶ ನೀಡಿದವರು ದ್ವಾರಕೀಶ್. ಇವತ್ತು ಸಹ ಮೇಯರ್ ಮುತ್ತಣ್ಣ ನೋಡಿದರೆ ಖುಷಿಯಾಗ್ತದೆ, ಚಪ್ಪರಿಸಿದ್ರು. ಮೊಟ್ಟ ಮೊದಲು ವಿದೇಶದಲ್ಲಿ ಶೂಟಿಂಗ್ ಮಾಡಿದ ನಿರ್ಮಾಪಕ. ಸಿಂಗಾಪೂರ್ನಲ್ಲಿ ರಾಜ ಕುಳ್ಳ ಬಹು ಚೆಂದದ ಚಿತ್ರ. ಆದರೆ ಆಫ್ರಿಕಾಗೆ ಹೋಗಿ ಅದ್ಯಾವುದೋ ಶೀಲಾ, ಆಫ್ರಿಕಾದಲ್ಲಿ ಶೀಲಾ ಮಾಡಿ ಕೈ ಸುಟ್ಕೊಂಡ್ರು. ಅಣ್ಣ ಅವರ ಜೊತೆ ಮೂವತ್ತಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ಮಾಡೋರೆ. ಸಾಹಸ ಸಿಂಹರೊಂದಿಗೆ ಅವರದು ಅನುಪಮ ಜೋಡಿ. ಭಾಗ್ಯವಂತರು ಎಂತಹ ಚಿತ್ರ! ಅಣ್ಣ ಅವರು, ಸರೋಜಾದೇವಿಯವರು ಎಂತಹ ಆಕ್ಟಿಂಗ್! ಆಪ್ತ ಮಿತ್ರ ರಿಮೇಕ್ ಆದರೂ ಬಹು ಸೊಗಸಾದ ಚಿತ್ರ. ಅವರ ಮಾತು ಮುಂದುವರಿದೇ ಇತ್ತು. ನಾವೆಲ್ಲ ಸುಮ್ಮನೆ ಸೈಲೆಂಟ್ ಆಗಿ ಕೇಳಿಸ್ಕೊತಿದ್ವು. ಆ ಹಿಂದಿ ಚಿತ್ರ ರಾಜೇಶ್ ಖನ್ನಾ ಮಾಡಿದ್ದ ಪ್ಯಾರ್ ಜುಕ್ತಾ ನಹಿ ರಿಮೇಕನ್ನ ನೀ ಬರೆದ ಕಾದಂಬರಿ ಚೆನ್ನಾಗಿ ಮಾಡಿದರು. ಲೀಲಾವತಿ ಮಗ ವಿನೋದ್ ರಾಜನ್ನ, ಶ್ರುತಿ, ಹೀಗೆ ಎಲ್ಲರನ್ನ ಬೆಳಕಿ ತಂದವರೇ ಅವರು. ಸೂಪರ್ ಸ್ಟಾರ್ ರಜನಿಕಾಂತನ ಹಾಕೊಂಡು ತಮಿಳ್ ಸಿನಿಮಾನ ಮಾಡಿದ್ರು. ಶ್ರೀದೇವಿ ಹೀರೋಯಿನ್. ಆದರೆ ಮಕ್ಕಳನ್ನ ಹೀರೋ ಮಾಡಕ್ಕೋಗಿ ಕಷ್ಟಕ್ಕೆ ಸಿಗಾಕೊಂಡ್ರು. ದುಡಿದಿದ್ದೆಲ್ಲ ಮಾರಿದ್ರು. ಗಲಾಟೆಗಳಾದವು. ಪೊಲೀಸ್ ಠಾಣೆಗೆ ಹೋಗ್ಬೇಕಾಯ್ತು. ಪಾಪ ಒಬ್ರು ಒಬ್ಬರಾದ್ರೂ ಅವ್ರ ಕಷ್ಟಕ್ಕೆ ನಿಂತ್ಕೊಂಡ್ರಾ? ಕೃತಜ್ಞರು. ಮಾತು ಅನುಕಂಪದಿಂದ ಕೋಪಕ್ಕೆ ತಿರುಗ್ತಿತ್ತು. ಬಿಡಿಯಣ್ಣ, ಆಗಿದ್ದಾಗೋಯ್ತು, ಜೀವಾನೇ ಹೋಯ್ತು, ಯಾರಿಗ್ಯಾರೂ ಇಲ್ಲ, ಕೆಟ್ಟವಂಗೆ ಕೆಳಗಿಲ್ಲ, ಜಗದ ನೆಂಟ ನೀನೇ ಕೂಡಲ ಸಂಗಮ ದೇವ. ಕನ್ನಡದ ದೇವರು ಬಸವಣ್ಣನವರ ವಚನದ ಸಾಲಲ್ಲಿ ಸಮಾಧಾನಿಸಿದೆ. ಕಾಫಿ ಸತ್ಸಂಗದವರು ಸಹ ತಲೆ ಅಲ್ಲಾಡಿಸಿದರು. ಫ್ರೆಂಡ್ಸ್, ಮೇರು ನಟರ ಕುರಿತಾಗಿ, ಕನ್ನಡದ ಈ ಅದ್ಭುತ ಸಾಹಸ ಕುಳ್ಳನ ಕುರಿತಾಗಿ ನಿಮ್ಮ ಪ್ರತಿಕ್ರಿಯೆ ನೀಡಿ. Pinaka ನಿಮ್ಮ ಧ್ವನಿಗೆ ಸಬ್ಸ್ಕ್ರೈಬ್ ಮತ್ತು ಗಂಟೆ ಗುರುತನ್ನು ಒತ್ತಿ ಪ್ರೋತ್ಸಾಹಿಸಿ. ನಮಸ್ಕಾರ.